ಆಗಿ ಹೋಗಿ 13 ವರ್ಷ ಆಗಿದೆ. 13 ವರ್ಷದ ನಂತರವೂ ಕೂಡ ಆಕೆಗೆ ನ್ಯಾಯ ಅಂತ ಹೇಳಿ ಆಗ್ರಹಿಸಲಾಗ್ತಾ ಇದೆ. ಆಕೆಗೆ ನ್ಯಾಯ ಸಿಗೋದ್ರಿಂದ ತಪ್ಪಿಸಿದವ್ರು ಯಾರು, ಯಾವೆಲ್ಲ ಪ್ರಸಂಗಗಳು ಸೌಜನ್ಯ ನ್ಯಾಯ ಇಷ್ಟು ವಿಳಂಬವಾಗ್ಲಿಕ್ಕೆ ಕಾರಣವಾಯಿತು ಅನ್ನೋದ್ರ ಬಗ್ಗೆ ಅನೇಕ ಚರ್ಚೆಗಳು ಆಚೆ ಕೂಡ ನಡೀತಾ ಇದೆ. mahabharata ದ ಇದೇ ವೇದಿಕೆಯಲ್ಲೂ ಕೂಡ ನಡೆದಿದೆ. ಇನ್ಫ್ಯಾಕ್ಟ್ mahabharata ಕಾರ್ಯಕ್ರಮದ ಭಾಗವಾಗಿ ಪತ್ರಕರ್ತರಾದ mohan bolangadi ಅವರನ್ನ ಸುದೀರ್ಘವಾದ ಸಂದರ್ಶನವನ್ನ ನಾವು ಮಾಡಿದ್ವಿ. ಹಾಗೆ ಅದನ್ನ ಸೀರೀಸ್ ರೂಪದಲ್ಲಿ ವೀಕ್ಷಕರ ಮುಂದಿಟ್ಟಿದ್ವಿ. ಅನೇಕರ ಪ್ರಶ್ನೆ ಆಗಿತ್ತು, ನಾವು ಕೂಡ mohan bolangadi ಅವರನ್ನ ಪ್ರಶ್ನೆಗಳನ್ನ ಕೇಳಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳಿ. ಹಾಗಾಗಿ ಇವತ್ತಿನ mahabharata ಚರ್ಚಾ ಕಾರ್ಯಕ್ರಮದಲ್ಲಿ ನಾವು ಮತ್ತೊಮ್ಮೆ ಪತ್ರಕರ್ತರಾದ mohan bolangadi ಅವರನ್ನ ಕರೆಸಿದ್ದೇವೆ. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೇನೆ ಎಂದಿನಂತೆ mahabharata mega debate ನಲ್ಲಿ ನಮ್ಮ ಜೊತೆಯಲ್ಲಿ ಅನೇಕ ಆಡಿಯನ್ಸ್ ಕೂಡ ಇದ್ದಾರೆ. ನಮಸ್ಕಾರ, ಎಲ್ಲರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲದಾಗಿ ಸೌಜನ್ಯ ಪ್ರಕರಣ ಹಳ್ಳ ಹಿಡಿಲಿಕ್ಕೆ ಪ್ರಕರಣದ ಪ್ರಮುಖ ಸಾಕ್ಷ್ಯಗಳು ಸಿಗದೆ ಹೋದದ್ದು, ಹಾಗೆ ಸಾಕ್ಷ್ಯಗಳು ಉಲ್ಟಾ ಹೊಡೆದಿದ್ದು ಕಾರಣ ಅಂತ ಹೇಳಲಾಗ್ತಾ ಇದೆ. ಈ ಸಾಕ್ಷ್ಯಗಳಿಗೆ ಆಧಾರವಾಗಿಟ್ಕೊಂಡೇನೆ ಇವತ್ತಿನ ಬಹುತೇಕ ಪ್ರಶ್ನೆಗಳಿರುತ್ತೆ. ಆ ಪ್ರಶ್ನೆಗಳಿಗೆ ಇಳಿಯೋಕ್ ಮುಂಚೆ mohan bolangadi ಅವರೇ, mohan bolangadi ಅವರು ಯಾರು, ಅವ್ರಿಗೇನ್ ಅರ್ಹತೆ ಇದೆ ಸೌಜನ್ಯ ಪ್ರಕರಣದಲ್ಲಿ ಮಾತನಾಡ್ಲಿಕ್ಕೆ, ಹಾಗೆ ಅವರು ಮಾತನಾಡುವ ಮಾತನ್ನ ಸತ್ಯ ಅಂತ ಹೇಳಿ ನಂಬಲಿಕ್ಕೆ ಏನ್ ಕಾರಣ, ಯಾಕೆ ನಂಬಬೇಕು ಜನ?
ನೋಡಿ ಮೇಡಮ್, 13 ವರ್ಷಗಳ ಹಿಂದೆ ಈ ಕತೆ, ಈ ಘಟನೆ ನಡೆಯಿತು. ಉಜಿರೆಯಿಂದ ಧರ್ಮಸ್ಥಳಕ್ಕೆ ಹೋಗುವಂತಹ ರಾಜರಸ್ತೆಯ ಪಕ್ಕದಲ್ಲಿ ನಡೆದಂತಹ ಒಂದು ಘಟನೆ. ಇವತ್ತಿಗೆ ನೀವು ಆ ಪ್ರದೇಶವನ್ನು ಹೋಗಿ ನೋಡಿದ್ರೆ ಅಲ್ಲಿ ಇಂತಹ ಒಂದು ಕೃತ್ಯ ನಡೆದಿದೆ ಎನ್ನುವುದನ್ನು ನೀವು ಇವತ್ತು ನಂಬಲಿಕ್ಕೆ ಸಾಧ್ಯ ಆಗಲ್ಲ. ಆದ್ರೆ 13 ವರ್ಷದ ಹಿಂದೆ ಆ ಪ್ರದೇಶ ಸ್ವಲ್ಪ ಮಟ್ಟಿನಲ್ಲಿ ಪೊದೆಗಳಿಂದ ಆವೃತವಾಗಿದ್ದಂಥ ಪ್ರದೇಶ, ಅಲ್ಲಿ ಕೃತ್ಯ ನಡೆದಿದೆ, ಅಲ್ಲಿ ಆಕೆಯ ಬಾಡಿ ಸಿಕ್ಕಿರು. ಆ ಸಂದರ್ಭದಲ್ಲಿ ಒಂದು ರಾಜ್ಯ ಮಟ್ಟದ ವಾರಪತ್ರಿಕೆ ಒಂದರ ವರದಿಗಾರನಾಗಿ ನಾನು ಆ ಸ್ಥಳಕ್ಕೆ ಹೋಗಿದ್ದೆ. ಆ ಸ್ಥಳ ನೋಡಿದ್ದೇನೆ, ಅವರ ಮನೆ ನೋಡಿದ್ದೇನೆ. ತದನಂತರ ಆ ಪ್ರಕರಣದಲ್ಲಿ ಆರೋಪಿಯಾಗಿದ್ದ ಸಂತೋಷ್ ರಾವ್ರನ್ನು ವಿಚಾರಣೆ ಮಾಡಿದವರನ್ನು ನೋಡಿದ್ದೇನೆ, ಮಾತಾಡಿಸಿದ್ದೇನೆ. ಎಲ್ಲರನ್ನು ಮಾತಾಡಿಸಿ ನಾನು ಆ ಸಂದರ್ಭದಲ್ಲಿ ರಾಜ್ಯ ಮಟ್ಟದ ವಾರಪತ್ರಿಕೆಯಾದ ಪೊಲೀಸ್ ನ್ಯೂಸ್ಗೆ ನಾನೇ ವರದಿ ಮಾಡಿದವನು. ಆದ್ರಿಂದಾಗಿ ನಮಗೆ ಒಂದು ಕ್ಲಾರಿಟಿ ಇತ್ತು, ಆ ಪ್ರಕರಣದಲ್ಲಿ ಸಂತೋಷ್ ರಾವ್ ಅನ್ನು ಹೊರತುಪಡಿಸಿ ಇನ್ನೊಬ್ಬ ಆರೋಪಿ ಇರಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಆದ್ದರಿಂದಾಗಿ ಆ ಪ್ರಕರಣದ ವರದಿ ಅಲ್ಲಿಗೆ ನಿಂತೋಯ್ತು.
ಸೊ ಇದೆಲ್ಲವನ್ನ ನೀವು ವಿಟ್ನೆಸ್ ಮಾಡಿದ್ದೀರಿ ಆಯಾ ಸಂದರ್ಭದಲ್ಲೇ ಇದ್ದು, ಹಾಗಾಗಿ ನಿಮಗೆ ಸೌಜನ್ಯ ಪ್ರಕರಣದಲ್ಲಿ ಮಾತನಾಡ್ಲಿಕ್ಕೆ ಅರ್ಹತೆ ಇದೆ.
ಖಂಡಿತವಾಗಿ.
ಬಟ್ ಹಾರ್ಶ್ ಅನ್ಸ್ಬೋದು mohan bolangadi ಅವರೇ, ಆದ್ರೆ ಜನ ನಿಮ್ ಬಗ್ಗೆ ಮಾತನಾಡ್ತಿರೋದು, ಅದರಲ್ಲೂ ವಿಶೇಷವಾಗಿ ಸೌಜನ್ಯ ಹೋರಾಟಗಾರರು ಮಾತನಾಡ್ತಿರೋದು, ಹಾಗಾಗಿ ನಾನು ಈ ಪ್ರಶ್ನೆ ಕೇಳಲೇಬೇಕು. mohan bolangadi ಒಬ್ಬ ಅರೆ ಹುಚ್ಚ, ಕುಡುಕ, ಕುಡಿದು ಮಾತನಾಡ್ತಾರೆ, ಅವ್ರ ಮಾತಿಗೆ ಯಾವುದೇ ಕೌಡೆ ಕಾಸಿನ ಕಿಮ್ಮತ್ತಿಲ್ಲ, ಮಾಧ್ಯಮಗಳು ಅವ್ರಿಗೆ ವೇದಿಕೆನೇ ಕೊಡಬಾರ್ದು, ಹೀಗ್ ಟೀಕೆ ಮಾಡ್ತಾರೆ.
ನೋಡಿ, ನನ್ನನ್ನು ಅವರು ಟೀಕೆ ಮಾಡ್ತಿದ್ರು, ನಾನೊಬ್ಬ ಕುಡುಕ ಅಂತೇಳಿ. ಸತ್ಯವಾಗ್ಲೂ ಹೇಳ್ತೀನಿ, ನಾನು ಒಂದು ದಿವಸಕ್ಕೆ 2 ಬಾಟ್ಲ್ ವಿಸ್ಕಿ ಕುಡಿತಾ ಇದ್ದೆ. ಮಧ್ಯಾಹ್ನ ಒಂದು ಬಾಟ್ಲು, ಸಂಜೆ ಒಂದು ಬಾಟ್ಲು.
ಜಿಲ್ಲಾ ಮಟ್ಟದ ಸಂಜೆ ಪತ್ರಿಕೆ ಒಂದರ ಸಂಪಾದಕನಾಗಿದ್ದೆ. ಆ ಸಂದರ್ಭದಲ್ಲೂ 2 ಬಾಟ್ಲಿ ವಿಸ್ಕಿ ಕುಡಿತಾ ಇದ್ದೆ. ಆ ಪತ್ರಿಕೆ ಯಾವುದೇ ರೀತಿಯಲ್ಲಿ ತೊಂದರೆಗೊಳಗಾಗದಂತೆ ಪ್ರಕಟ ಆಗ್ತಾ ಇತ್ತು. ಆ ಪತ್ರಿಕೆಯ ಮೇಲೆ ಬೇರೊಂದು ಪತ್ರಿಕೆಯ ಚಿತಾವಣೆಯಿಂದ ಕಾನೂನು ಕ್ರಮಗಳಾದಾಗ ಮಂಗಳೂರಿನಿಂದ ಶಿವಮೊಗ್ಗಕ್ಕೆ ಹೋಗಿ ಆ ಪತ್ರಿಕೆಯನ್ನು ಪ್ರಿಂಟ್ ಮಾಡಿದ್ದೇನೆ. ಆಗಲೂ ನಾನು ಕುಡುಕನೆ. ಆ ಪತ್ರಿಕೆಯ ಮೇಲೆ ನಾನು ಸಂಪಾದಕನಾಗಿದ್ದಂತಹ ಸಂದರ್ಭದಲ್ಲಿ ಬಿದ್ದಂತಹ ಡೆಫಮೇಷನ್ ಕೇಸುಗಳು ಕೇವಲ 2. ಆ 2 ಕೇಸನ್ನು ನಾನು ಫೇಸ್ ಮಾಡಿದ್ದೇನೆ. ಆ 2 ಕೇಸುಗಳು ನ್ಯಾಯಾಲಯದಲ್ಲಿ ಖುಲಾಸೆಯಾಗಿದೆ. ಅದೂ ಅಲ್ಲದೆ ನನ್ನ ಮೇಲೆ ಒಟ್ಟು 14 ಕೇಸುಗಳು, ಡೆಫಮೇಷನ್ ಕೇಸುಗಳು ಬಿದ್ದಿತ್ತು, ಭಟ್ಕಳದಿಂದ ಸುಳ್ಯದ ತನಕ. ಅಷ್ಟೂ ಪ್ರಕರಣಗಳನ್ನು ನಾನು ಫೇಸ್ ಮಾಡಿದ್ದೇನೆ. ಯಾವುದೇ ಪ್ರಕರಣಗಳು ಸತ್ಯಾಂಶ ಇಲ್ಲ ಅಂತ ಹೇಳಿ ಎಕ್ವಿಟ್ ಆಗಿ ಹೋಗಿದೆ. ಆದ್ರಿಂದಾಗಿ ನನ್ನನ್ನು ಕುಡುಕ ಅಂತ ಹೇಳಿದವರಿಗೂ ಸಹ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಯಾಕಂತ ಹೇಳಿದ್ರೆ ನಾನು ಅದನ್ನು ಮುಚ್ಚಿಮರೆ ಮಾಡುವಂಥದ್ದಲ್ಲ, ಅದು ನನ್ನ ಖಾಸಗಿ ವಿಷಯ. ಅದು ಸಾರ್ವಜನಿಕ ಪ್ಲಾಟ್ಫಾರ್ಮ್ ಅಲ್ಲಿ ಚರ್ಚೆಗೆ ಒಳಪಡುವಂಥದ್ದಲ್ಲ. ಒಬ್ಬನೇ ಒಬ್ಬನಿಗೆ ನನ್ನನ್ನು ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡಲಿಕ್ಕೆ ಆಗಲಿಲ್ಲ. ಯಾಕಂತ ಹೇಳಿದ್ರೆ ಇಷ್ಟು ವರ್ಷದ 35 ವರ್ಷದ ನನ್ನ ಜರ್ನಲಿಸಂ ಬದುಕಿನಲ್ಲಿ ನಾನು ಸಾವಿರಾರು ರಿಪೋರ್ಟ್ಗಳನ್ನು ಮಾಡಿದ್ದೇನೆ. ಪ್ರತಿಯೊಂದು ರಿಪೋರ್ಟ್ಗಳಲ್ಲಿಯೂ ಸಹ ಅಷ್ಟೇ ನಿಖರತೆ ಇತ್ತು. ಆದ್ದರಿಂದ ಅದನ್ನು ಪ್ರಶ್ನೆ ಮಾಡಲಿಕ್ಕೆ ಆಗಲಿಲ್ಲ, ಅದನ್ನು ಯಾರಿಗೂ ಪಾಯಿಂಟ್ ಔಟ್ ಮಾಡಲಿಕ್ಕೆ ಆಗಲಿಲ್ಲ, ನಾನು ಮಾಡಿದ ರಿಪೋರ್ಟ್ ಅಲ್ಲಿ ತಪ್ಪು ಕಂಡು ಹಿಡಿಯಲಿಕ್ಕೆ ಆಗಲಿಲ್ಲ.
ಹೋಗಿ 13 ವರ್ಷ ಆಗಿದೆ. 13 ವರ್ಷದ ನಂತರವೂ ಕೂಡ ಆಕೆಗೆ ನ್ಯಾಯ ಅಂತ ಹೇಳಿ ಆಗ್ರಹಿಸಲಾಗ್ತಾ ಇದೆ. ಆಕೆಗೆ ನ್ಯಾಯ ಸಿಗೋದ್ರಿಂದ ತಪ್ಪಿಸಿದವ್ರು ಯಾರು, ಯಾವೆಲ್ಲ ಪ್ರಸಂಗಗಳು ಸೌಜನ್ಯ ನ್ಯಾಯ ಇಷ್ಟು ವಿಳಂಬವಾಗ್ಲಿಕ್ಕೆ ಕಾರಣವಾಯಿತು ಅನ್ನೋದ್ರ ಬಗ್ಗೆ ಅನೇಕ ಚರ್ಚೆಗಳು ಆಚೆ ಕೂಡ ನಡೀತಾ ಇದೆ. mahabharata ದ ಇದೇ ವೇದಿಕೆಯಲ್ಲೂ ಕೂಡ ನಡೆದಿದೆ. ಇನ್ಫ್ಯಾಕ್ಟ್ mahabharata ಕಾರ್ಯಕ್ರಮದ ಭಾಗವಾಗಿ ಪತ್ರಕರ್ತರಾದ mohan bolangadi ಅವರನ್ನ ಸುದೀರ್ಘವಾದ ಸಂದರ್ಶನವನ್ನ ನಾವು ಮಾಡಿದ್ವಿ. ಹಾಗೆ ಅದನ್ನ ಸೀರೀಸ್ ರೂಪದಲ್ಲಿ ವೀಕ್ಷಕರ ಮುಂದಿಟ್ಟಿದ್ವಿ. ಅನೇಕರ ಪ್ರಶ್ನೆ ಆಗಿತ್ತು, ನಾವು ಕೂಡ mohan bolangadi ಅವರನ್ನ ಪ್ರಶ್ನೆಗಳನ್ನ ಕೇಳಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳಿ. ಹಾಗಾಗಿ ಇವತ್ತಿನ mahabharata ಚರ್ಚಾ ಕಾರ್ಯಕ್ರಮದಲ್ಲಿ ನಾವು ಮತ್ತೊಮ್ಮೆ ಪತ್ರಕರ್ತರಾದ mohan bolangadi ಅವರನ್ನ ಕರೆಸಿದ್ದೇವೆ. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೇನೆ ಎಂದಿನಂತೆ mahabharata mega debate ನಲ್ಲಿ ನಮ್ಮ ಜೊತೆಯಲ್ಲಿ ಅನೇಕ ಆಡಿಯನ್ಸ್ ಕೂಡ ಇದ್ದಾರೆ. ನಮಸ್ಕಾರ, ಎಲ್ಲರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲದಾಗಿ ಸೌಜನ್ಯ ಪ್ರಕರಣ ಹಳ್ಳ ಹಿಡಿಲಿಕ್ಕೆ ಪ್ರಕರಣದ ಪ್ರಮುಖ ಸಾಕ್ಷ್ಯಗಳು ಸಿಗದೆ ಹೋದದ್ದು, ಹಾಗೆ ಸಾಕ್ಷ್ಯಗಳು ಉಲ್ಟಾ ಹೊಡೆದಿದ್ದು ಕಾರಣ ಅಂತ ಹೇಳಲಾಗ್ತಾ ಇದೆ. ಈ ಸಾಕ್ಷ್ಯಗಳಿಗೆ ಆಧಾರವಾಗಿಟ್ಕೊಂಡೇನೆ ಇವತ್ತಿನ ಬಹುತೇಕ ಪ್ರಶ್ನೆಗಳಿರುತ್ತೆ. ಆ ಪ್ರಶ್ನೆಗಳಿಗೆ ಇಳಿಯೋಕ್ ಮುಂಚೆ mohan bolangadi ಅವರೇ, mohan bolangadi ಅವರು ಯಾರು, ಅವ್ರಿಗೇನ್ ಅರ್ಹತೆ ಇದೆ ಸೌಜನ್ಯ ಪ್ರಕರಣದಲ್ಲಿ ಮಾತನಾಡ್ಲಿಕ್ಕೆ, ಹಾಗೆ ಅವರು ಮಾತನಾಡುವ ಮಾತನ್ನ ಸತ್ಯ ಅಂತ ಹೇಳಿ ನಂಬಲಿಕ್ಕೆ ಏನ್ ಕಾರಣ, ಯಾಕೆ ನಂಬಬೇಕು ಜನ?
ನೋಡಿ ಮೇಡಮ್, 13 ವರ್ಷಗಳ ಹಿಂದೆ ಈ ಕತೆ, ಈ ಘಟನೆ ನಡೆಯಿತು. ಉಜಿರೆಯಿಂದ ಧರ್ಮಸ್ಥಳಕ್ಕೆ ಹೋಗುವಂತಹ ರಾಜರಸ್ತೆಯ ಪಕ್ಕದಲ್ಲಿ ನಡೆದಂತಹ ಒಂದು ಘಟನೆ. ಇವತ್ತಿಗೆ ನೀವು ಆ ಪ್ರದೇಶವನ್ನು ಹೋಗಿ ನೋಡಿದ್ರೆ ಅಲ್ಲಿ ಇಂತಹ ಒಂದು ಕೃತ್ಯ ನಡೆದಿದೆ ಎನ್ನುವುದನ್ನು ನೀವು ಇವತ್ತು ನಂಬಲಿಕ್ಕೆ ಸಾಧ್ಯ ಆಗಲ್ಲ. ಆದ್ರೆ 13 ವರ್ಷದ ಹಿಂದೆ ಆ ಪ್ರದೇಶ ಸ್ವಲ್ಪ ಮಟ್ಟಿನಲ್ಲಿ ಪೊದೆಗಳಿಂದ ಆವೃತವಾಗಿದ್ದಂಥ ಪ್ರದೇಶ, ಅಲ್ಲಿ ಕೃತ್ಯ ನಡೆದಿದೆ, ಅಲ್ಲಿ ಆಕೆಯ ಬಾಡಿ ಸಿಕ್ಕಿರು. ಆ ಸಂದರ್ಭದಲ್ಲಿ ಒಂದು ರಾಜ್ಯ ಮಟ್ಟದ ವಾರಪತ್ರಿಕೆ ಒಂದರ ವರದಿಗಾರನಾಗಿ ನಾನು ಆ ಸ್ಥಳಕ್ಕೆ ಹೋಗಿದ್ದೆ. ಆ ಸ್ಥಳ ನೋಡಿದ್ದೇನೆ, ಅವರ ಮನೆ ನೋಡಿದ್ದೇನೆ. ತದನಂತರ ಆ ಪ್ರಕರಣದಲ್ಲಿ ಆರೋಪಿಯಾಗಿದ್ದ ಸಂತೋಷ್ ರಾವ್ನನ್ನು ವಿಚಾರಣೆ ಮಾಡಿದವರನ್ನು ನೋಡಿದ್ದೇನೆ, ಮಾತಾಡಿಸಿದ್ದೇನೆ. ಎಲ್ಲರನ್ನು ಮಾತಾಡಿಸಿ ನಾನು ಆ ಸಂದರ್ಭದಲ್ಲಿ ರಾಜ್ಯ ಮಟ್ಟದ ವಾರಪತ್ರಿಕೆದ ಪೊಲೀಸ್ ನ್ಯೂಸ್ಗೆ ನಾನೇ ವರದಿ ಮಾಡಿದವನು. ಆದ್ರಿಂದಾಗಿ ನಮಗೆ ಒಂದು ಕ್ಲಾರಿಟಿ ಇತ್ತು, ಆ ಪ್ರಕರಣದಲ್ಲಿ ಸಂತೋಷ್ ರಾವ್ ಅನ್ನು ಹೊರತುಪಡಿಸಿ ಇನ್ನೊಬ್ಬ ಆರೋಪಿ ಇರಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಆದ್ದರಿಂದಾಗಿ ಆ ಪ್ರಕರಣದ ವರದಿ ಅಲ್ಲಿಗೆ ನಿಂತೋಯ್ತು.
ಸೊ ಇದೆಲ್ಲವನ್ನ ನೀವು ವಿಟ್ನೆಸ್ ಮಾಡಿದ್ದೀರಿ ಆಯಾ ಸಂದರ್ಭದಲ್ಲೇ ಇದ್ದು, ಹಾಗಾಗಿ ನಿಮಗೆ ಸೌಜನ್ಯ ಪ್ರಕರಣದಲ್ಲಿ ಮಾತನಾಡ್ಲಿಕ್ಕೆ ಅರ್ಹತೆ ಇದೆ.
ಖಂಡಿತವಾಗಿ.
ಬಟ್ ಹಾರ್ಶ್ ಅನ್ಸ್ಬೋದು ಮೋಹನ್ ಬೋಳಂಗಡಿ ಅವರೇ, ಆದ್ರೆ ಜನ ನಿಮ್ ಬಗ್ಗೆ ಮಾತನಾಡ್ತಿರೋದು, ಅದರಲ್ಲೂ ವಿಶೇಷವಾಗಿ ಸೌಜನ್ಯ ಹೋರಾಟಗಾರರು ಮಾತನಾಡ್ತಿರೋದು, ಹಾಗಾಗಿ ನಾನು ಈ ಪ್ರಶ್ನೆ ಕೇಳಲೇಬೇಕು. ಮೋಹನ್ ಬೋಳಂಗಡಿ ಒಬ್ಬ ಅರೆ ಹುಚ್ಚ, ಕುಡುಕ, ಕುಡಿದು ಮಾತನಾಡ್ತಾರೆ, ಅವ್ರ ಮಾತಿಗೆ ಯಾವುದೇ ಕೌಡೆ ಕಾಸಿನ ಕಿಮ್ಮತ್ತಿಲ್ಲ, ಮಾಧ್ಯಮಗಳು ಅವ್ರಿಗೆ ವೇದಿಕೆನೇ ಕೊಡಬಾರ್ದು, ಹೀಗ್ ಟೀಕೆ ಮಾಡ್ತಾರೆ.
ನೋಡಿ, ನನ್ನನ್ನು ಅವರು ಟೀಕೆ ಮಾಡ್ತಿದ್ರು ನಾನೊಬ್ಬ ಕುಡುಕ ಅಂತೇಳಿ. ಸತ್ಯವಾಗ್ಲೂ ಹೇಳ್ತೀನಿ, ನಾನು ಒಂದು ದಿವಸಕ್ಕೆ 2 ಬಾಟ್ಲ್ ವಿಸ್ಕಿ ಕುಡಿತಾ ಇದ್ದೆ. ಮಧ್ಯಾಹ್ನ ಒಂದು ಬಾಟ್ಲು, ಸಂಜೆ ಒಂದು ಬಾಟ್ಲು. ಜಿಲ್ಲಾ ಮಟ್ಟದ ಸಂಜೆ ಪತ್ರಿಕೆ ಒಂದರ ಸಂಪಾದಕನಾಗಿದ್ದೆ. ಆ ಸಂದರ್ಭದಲ್ಲೂ 2 ಬಾಟ್ಲು ವಿಸ್ಕಿ ಕುಡಿತಾ ಇದ್ದೆ. ಆ ಪತ್ರಿಕೆ ಯಾವುದೇ ರೀತಿಯಲ್ಲಿ ತೊಂದರೆಗೊಳಗಾಗದಂತೆ ಪ್ರಕಟ ಆಗ್ತಾ ಇತ್ತು. ಆ ಪತ್ರಿಕೆಯ ಮೇಲೆ ಬೇರೊಂದು ಪತ್ರಿಕೆಯ ಚಿತಾವಣೆಯಿಂದ ಕಾನೂನು ಕ್ರಮಗಳಾದಾಗ ಮಂಗಳೂರಿನಿಂದ ಶಿವಮೊಗ್ಗಕ್ಕೆ ಹೋಗಿ ಆ ಪತ್ರಿಕೆಯನ್ನು ಪ್ರಿಂಟ್ ಮಾಡಿದ್ದೇನೆ. ಆಗಲೂ ನಾನು ಕುಡುಕನೆ. ಆ ಪತ್ರಿಕೆಯ ಮೇಲೆ ನಾನು ಸಂಪಾದಕನಾಗಿದ್ದಂತಹ ಸಂದರ್ಭದಲ್ಲಿ ಬಿದ್ದಂತಹ ಡೆಫಮೇಷನ್ ಕೇಸುಗಳು ಕೇವಲ 2. ಆ 2 ಕೇಸನ್ನು ನಾನು ಫೇಸ್ ಮಾಡಿದ್ದೇನೆ. ಆ 2 ಕೇಸುಗಳು ನ್ಯಾಯಾಲಯದಲ್ಲಿ ಖುಲಾಸೆಯಾಗಿದೆ. ಅದೂ ಅಲ್ಲದೆ ನನ್ನ ಮೇಲೆ ಒಟ್ಟು 14 ಕೇಸುಗಳು, ಡೆಫಮೇಷನ್ ಕೇಸುಗಳು ಬಿದ್ದಿತ್ತು, ಭಟ್ಕಳದಿಂದ ಸುಳ್ಯದ ತನಕ. ಅಷ್ಟೂ ಪ್ರಕರಣಗಳನ್ನು ನಾನು ಫೇಸ್ ಮಾಡಿದ್ದೇನೆ. ಯಾವುದೇ ಪ್ರಕರಣಗಳು ಸತ್ಯಾಂಶ ಇಲ್ಲ ಅಂತ ಹೇಳಿ ಎಕ್ವಿಟ್ ಆಗಿ ಹೋಗಿದೆ. ಆದ್ರಿಂದಾಗಿ ನನ್ನನ್ನು ಕುಡುಕ ಅಂತ ಹೇಳಿದವರಿಗೂ ಸಹ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಯಾಕಂತ ಹೇಳಿದ್ರೆ ನಾನು ಅದನ್ನು ಮುಚ್ಚುಮರೆ ಮಾಡುವಂತದ್ದಲ್ಲ, ಅದು ನನ್ನ ಖಾಸಗಿ ವಿಷಯ, ಅದು ಸಾರ್ವಜನಿಕ ಪ್ಲಾಟ್ಫಾರ್ಮ್ ಅಲ್ಲಿ ಚರ್ಚೆಗೆ ಒಳಪಡುವಂತದ್ದಲ್ಲ. ಒಬ್ಬನೇ ಒಬ್ಬನಿಗೆ ನನ್ನನ್ನು ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡಲಿಕ್ಕೆ ಆಗಲಿಲ್ಲ. ಯಾಕಂತ ಹೇಳಿದ್ರೆ ಇಷ್ಟು ವರ್ಷದ 35 ವರ್ಷದ ನನ್ನ ಜರ್ನಲಿಸಂ ಬದುಕಿನಲ್ಲಿ ನಾನು ಸಾವಿರಾರು ರಿಪೋರ್ಟ್ಗಳನ್ನು ಮಾಡಿದ್ದೇನೆ. ಪ್ರತಿಯೊಂದು ರಿಪೋರ್ಟ್ಗಳಲ್ಲಿಯೂ ಸಹ ಅಷ್ಟೇ ನಿಖರತೆ ಇತ್ತು. ಆದ್ದರಿಂದ ಅದನ್ನು ಪ್ರಶ್ನೆ ಮಾಡಲಿಕ್ಕೆ ಆಗಲಿಲ್ಲ, ಅದನ್ನು ಯಾರಿಗೂ ಪಾಯಿಂಟ್ ಔಟ್ ಮಾಡಲಿಕ್ಕೆ ಆಗಲಿಲ್ಲ, ನಾನು ಮಾಡಿದ ರಿಪೋರ್ಟ್ ಅಲ್ಲಿ ತಪ್ಪು ಕಂಡು ಹಿಡಿಯಲಿಕ್ಕೆ ಆಗಲಿಲ್ಲ.